ಇಂದು ಲೋಕವನ್ನು ಎಚ್ಚರಗೊಳಿಸುವ ಧ್ವನಿ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ನಾನು ನಿಮ್ಮೊಂದಿಗೆ ದೇವರ ವಾಕ್ಯವನ್ನು ಅಧ್ಯಯನ ಮಾಡಲು ಬಯಸುತ್ತೇನೆ.
오늘 세상을 깨우는 소리라는 주제를 가지고 여러분과 함께 하나님 말씀 상고해 보도록 하겠습니다.
ಲೋಕವನ್ನು ಎಚ್ಚರಗೊಳಿಸುವ ಹಲವಾರು ಶಬ್ದಗಳಿವೆ.
세상에는 세상을 깨우는 소리가 참 다양하게 많습니다. 아침에 자녀를 깨우시는 엄마의 그 목소리도 있고, 또 시계 자명종 종소리도 있고, 또 시골에는 닭울음 소리도 있고, 여러 가지 많은 세상을 깨우는 소리들이 있습니다.
ಮುಂಜಾನೆ ತನ್ನ ಮಕ್ಕಳನ್ನು ಎಬ್ಬಿಸುವ ತಾಯಿಯ ಧ್ವನಿ, ಅಲಾರಾಂನ ಸದ್ದು, ಕೋಳಿ ಕೂಗುವ ಸದ್ದು ಮತ್ತು ಇನ್ನೂ ಅನೇಕ ಶಬ್ದಗಳಿವೆ.
그런데 영혼을 깨우는 소리는 자명종으로도 안 되고 엄마의 목소리도 안 되고 그 어떤 것으로도 잠자고 있는 그 영혼을 깨울 수가 없습니다.
ಎಷ್ಟಾದರೂ ನಿದ್ರಿಸುತ್ತಿರುವ ಆತ್ಮವನ್ನು ಅಲಾರಾಂ, ತಾಯಿಯ ಧ್ವನಿ ಅಥವಾ ಇನ್ನಾವುದೇ ಶಬ್ದದಿಂದ ಎಚ್ಚರಗೊಳಿಸಲು ಸಾಧ್ಯವಿಲ್ಲ. ನಮ್ಮ ಆತ್ಮಗಳನ್ನು ಎಚ್ಚರಗೊಳಿಸುವ ಏಕೈಕ ಶಬ್ದವೆಂದರೆ ತಂದೆ ದೇವರು ಮತ್ತು ತಾಯಿ ದೇವರ ಧ್ವನಿಯಾಗಿದೆ.
오직 이 세상에서 우리 영혼을 깨우는 소리는 아버지 어머니의 음성, 또 그 아버지 어머니의 음성을 대변해서 자녀들이, 성도들이 세상을 향해서 외치는 이 소리만이 영적 세계를 깨우는 유일한 소리가 될 것입니다.
ಇದಲ್ಲದೆ ತಂದೆ ಮತ್ತು ತಾಯಿಯ ಧ್ವನಿಯನ್ನು ಪ್ರತಿಧ್ವನಿಸುವ ಅವರ ಮಕ್ಕಳಾದ ದೇವಜನರ ಧ್ವನಿಗಳು ಆಧ್ಯಾತ್ಮಿಕ ಲೋಕವನ್ನು ಎಚ್ಚರಗೊಳಿಸಬಹುದು.
예. 그래서 우리 하나님께서 에스겔서 삼 장에서 나를 대신해서 세상을 깨우라고 하시는 가르침이 있지 않습니까?
ಆದ್ದರಿಂದ ಯೆಹೆಜ್ಕೇಲನು ಅಧ್ಯಾಯ ಮೂರರಲ್ಲಿ ದೇವರು ತನ್ನ ಪರವಾಗಿ ಲೋಕವನ್ನು ಎಚ್ಚರಗೊಳಿಸಲು ಹೇಳುವ ಬೋಧನೆ ಇಲ್ಲವೇ?
에스겔 삼 장 십육 절의 말씀 함께 보겠습니다.
ಯೆಹೆಜ್ಕೇಲನು ಅಧ್ಯಾಯ ಮೂರು ವಚನ ಹದಿನಾರನ್ನು ನೋಡೋಣ.
삼 장 십육 절의 말씀 보시면 칠 일 후에 여호와의 말씀이 내게 임하여 가라사대 인자야, 내가 너를 이스라엘 족속의 파수꾼으로 세웠으니 너는 내 입의 말을 듣고 나를 대신하여 그들을 어떻게 하라고 했습니까?
ಅಧ್ಯಾಯ ಮೂರು ವಚನ ಹದಿನಾರನ್ನು ನೋಡೋಣ. ಏಳು ದಿವಸಗಳಾದ ಮೇಲೆ ಯೆಹೋವನು ಈ ಮಾತನ್ನು ನನಗೆ ದಯಪಾಲಿಸಿದನು, ನರಪುತ್ರನೇ, ನಾನು ನಿನ್ನನ್ನು ಇಸ್ರಾಯೇಲ್ ವಂಶದವರ ಮೇಲೆ ಕಾವಲುಗಾರನನ್ನಾಗಿ ನೇಮಿಸಿದ್ದೇನೆ. ಹೀಗಿರಲು ನನ್ನ ಬಾಯಿಂದ ಹೊರಡುವ ಮಾತನ್ನು ಕೇಳಿ. ಏನು? ನನ್ನ ಪರವಾಗಿ ಅವರನ್ನು ಎಚ್ಚರಿಸು.
예. 즉 그 영혼들을 전부 깨우라고 했습니다.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಆತ್ಮಗಳನ್ನು ಎಚ್ಚರಗೊಳಿಸಲು ಅವರು ನಮಗೆ ಹೇಳಿದರು.
전부 잠자고 있으니까 일단 깨어나야지만 옳은 것과 그런 것을 구분할 수 있고, 또 참과 거짓을 판별할 수 있고, 천국과 지옥의 그 길을 올바르게 분별할 수가 있을 것입니다.
ಅವರು ನಿದ್ರಿಸುತ್ತಿರುವ ಕಾರಣ ಅವರು ಎಚ್ಚರವಾದಾಗ ಮಾತ್ರ ಅವರು ತಪ್ಪಿನಿಂದ ಸರಿ, ಸುಳ್ಳಿನಿಂದ ಸತ್ಯ ಮತ್ತು ನರಕದಿಂದ ಪರಲೋಕ ರಾಜ್ಯವನ್ನು ಪ್ರತ್ಯೇಕಿಸಬಹುದು.
그렇다면 깨워주지 아니하고 잠자고 있는 상태에 사단이 지옥으로 이끌든지 또 영원한 멸망의 구렁텅이로 이끈다 할지라도 그걸 깨닫지 못하고 그 길로 그냥 모든 것을 맡겨놓을 수밖에 없는 이런 그 안타까움이 벌어질 수밖에 없습니다.
ಆದ್ದರಿಂದ ಅವರು ತಮ್ಮ ನಿದ್ರೆಯಿಂದ ಎಚ್ಚರಗೊಳ್ಳದಿದ್ದರೆ ಸೈತಾನನು ಅವರನ್ನು ನರಕಕ್ಕೆ ಅಥವಾ ನಿತ್ಯ ವಿನಾಶಕ್ಕೆ ಮುನ್ನಡೆಸಿದರೂ ಅವರು ಅದನ್ನು ಅರಿತುಕೊಳ್ಳುವುದಿಲ್ಲ ಮತ್ತು ಅಲ್ಲಿಗೆ ಕೊನೆಗೊಳ್ಳುತ್ತಾರೆ.
여러분들과 저는 반드시 아버지 어머님 그 뜻을 마음육배에 깊이 또 아로새겨서 세상을 깨울 수 있는 영적인 자명종 소리, 또 영적인 하늘 어머니의 음성을 전해드릴 수 있는 그러한 역할을 해야 될 줄 믿습니다.
ಆದ್ದರಿಂದ ನಾವು ತಂದೆ ಮತ್ತು ತಾಯಿಯ ಚಿತ್ತವನ್ನು ನಮ್ಮ ಹೃದಯದಲ್ಲಿ ಕೆತ್ತಿಕೊಳ್ಳಬೇಕು ಮತ್ತು ಆಧ್ಯಾತ್ಮಿಕ ಅಲಾರಾಂ ಶಬ್ದ ಅಂದರೆ ಪರಲೋಕ ತಾಯಿಯ ಧ್ವನಿಯನ್ನು ತಲುಪಿಸುವ ಮೂಲಕ ಲೋಕವನ್ನು ಎಚ್ಚರಗೊಳಿಸಬೇಕು.
십팔 절의 말씀 계속 봅시다.
ವಚನ ಹದಿನೆಂಟು ಅನ್ನು ನೋಡೋಣ. ನಾನು ದುಷ್ಟನಿಗೆ ಸತ್ತೇ ಸಾಯುವಿ ಎಂದು ನುಡಿಯುವಾಗ ನೀನು ಅವನನ್ನು ಎಚ್ಚರಿಸದೆಯೂ ಅವನು ತನ್ನ ದುರ್ಮಾರ್ಗವನ್ನು ಬಿಟ್ಟು ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುವಂತೆ ಅವನಿಗೆ ಬುದ್ಧಿ ಹೇಳದೆಯೂ ಇದ್ದರೆ ಆ ದುಷ್ಟನು ತನ್ನ ಅಪರಾಧದಿಂದ ಸಾಯಬೇಕಾಗುವುದು, ಅವನ ಮರಣಕ್ಕಾಗಿ ನಿನಗೆ ಮುಯ್ಯಿ ತೀರಿಸುವೆನು.
가령 내가 악인에게 말하기를 너는 꼭 죽으리라 할 때에 네가 깨우치지 아니하거나 말로 악인에게 일러서 그 악한 길을 떠나 생명을 구원케 하지 아니하면 그 악인은 그 죄악 중에 죽으려니와 네가 그 피값을 네 손에서 찾을 것이요 네가 악인을 깨우쳐도 그가 그 악한 마음과 악한 행위에서 돌이키지 아니하면 그는 그 죄악 중에서 죽으려니와 너는 네 생명을 보존할 것이라 하고 했습니다.
ನೀನು ದುಷ್ಟನನ್ನು ಎಚ್ಚರಿಸಿದರೂ ಅವನು ತನ್ನ ದುಷ್ಟತನವನ್ನು ದುರ್ಮಾರ್ಗವನ್ನು ಬಿಡದೆ ಹೋದರೆ ತನ್ನ ಅಪರಾಧದಿಂದ ಸಾಯುವನು, ನೀನೋ ನಿನ್ನ ಪ್ರಾಣವನ್ನು ಉಳಿಸಿಕೊಂಡಿರುವಿ.
이런 세상을 깨울 수 있는 외침, 반드시 국내뿐만 아니라 전 세계를 향해서 일어나야 될 예언의 소리가 아닌가 하는 생각이 듭니다.
ಇದು ಈ ಲೋಕವನ್ನು ಎಚ್ಚರಗೊಳಿಸುವ ಕೂಗು ಎಂದು ನಾನು ಭಾವಿಸುತ್ತೇನೆ ಮತ್ತು ಈ ಪ್ರವಾದನೆಯ ಧ್ವನಿಯನ್ನು ಲೋಕದಾದ್ಯಂತ ಘೋಷಿಸಬೇಕು.
요나서 일 장 이 절에도 우리 하나님께서 요나에게 세상을 깨우는 이런 소리를 발하라고 일러주신 장면이 있죠.
ಯೋನನು ಅಧ್ಯಾಯ ಒಂದು ವಚನ ಎರಡರಲ್ಲಿ ಲೋಕವನ್ನು ಎಚ್ಚರಗೊಳಿಸಲು ಈ ಶಬ್ದವನ್ನು ಮಾಡುವಂತೆ ದೇವರು ಯೋನನಿಗೆ ಸೂಚಿಸುತ್ತಾರೆ.
요나서 일 장 이 절의 말씀 보겠습니다.
ಯೋನನು ಅಧ್ಯಾಯ ಒಂದು ವಚನ ಎರಡಕ್ಕೆ ಹೋಗೋಣ. ಅಧ್ಯಾಯ ಒಂದು ವಚನ ಎರಡನ್ನು ನೋಡೋಣ.
일 장 이 절의 말씀 보시면 너는 일어나 저 큰 성읍 니느웨로 가서 그것을 쳐서 외치라.
ನೀನೆದ್ದು ಆ ದೊಡ್ಡ ಪಟ್ಟಣವಾದ ನಿನೆವೆಗೆ ಹೋಗಿ ಗಟ್ಟಿಯಾಗಿ ಕೂಗುತ್ತಾ ಅದನ್ನು ಖಂಡಿಸು, ಅದರ ನಿವಾಸಿಗಳ ದುಷ್ಟತನವು ನನ್ನ ಸನ್ನಿಧಿಗೆ ಮುಟ್ಟಿದೆ ಎಂದು ಅಪ್ಪಣೆ ಮಾಡಿದನು.
그 악독이 내 앞에서 상달하였음이니라 하니라.
ಆದರೆ ಯೋನನು ಯೆಹೋವನ ಸನ್ನಿಧಿಗೆ ತಪ್ಪಿಸಿಕೊಳ್ಳುವ ಹಾಗೆ ತಾರ್ಷೀಷಿಗೆ ಓಡಿಹೋಗಬೇಕೆಂದು ಹೊರಟು.
그러나 요나가 여호와의 낯을 피하려고 일어나 다시스로 도망갔더라 하고 했습니다. 요나 일 장 이 절과 삼 절의 말씀을 보니까 세상을 깨우라고 했는데 그 순간 요나는 니느웨로 간다는 그 사실에 대단히 겁이 났습니다.
ನಾವು ಯೋನನು ಅಧ್ಯಾಯ ಒಂದು ವಚನ ಎರಡರಿಂದ ಮೂರರಲ್ಲಿ ನೋಡುವಂತೆ ಲೋಕವನ್ನು ಎಚ್ಚರಗೊಳಿಸಲು ದೇವರು ಯೋನನಿಗೆ ಹೇಳಿದರು. ಆದರೆ ಯೋನನು ನಿನೆವೆಗೆ ಹೋಗಲು ತುಂಬಾ ಹೆದರುತ್ತಿದ್ದನು.
두려웠습니다. 왜냐하면 니느웨는 앗수르 나라의 수도요, 또 적국이요, 또 종교도 완전히 다른 하나님을 믿지 아니하고 이방신을 숭배하고 있는 그러한 국가에 가서 하나님의 뜻을 전하라고 했습니다.
ನಿನೆವೆಯು ಇಸ್ರೇಲ್ನ ಶತ್ರು ರಾಷ್ಟ್ರವಾದ ಅಸ್ಸೀರಿಯಾದ ರಾಜಧಾನಿಯಾಗಿತ್ತು. ಜನರು ದೇವರನ್ನು ನಂಬುತ್ತಿರಲಿಲ್ಲ, ಆದರೆ ಅನ್ಯಧರ್ಮದ ದೇವರುಗಳನ್ನು ಪೂಜಿಸಿದರು. ಅಲ್ಲಿಗೆ ಹೋಗಿ ತನ್ನ ಚಿತ್ತವನ್ನು ಬೋಧಿಸುವಂತೆ ದೇವರು ಅವನಿಗೆ ಆಜ್ಞಾಪಿಸಿದರು.
그것도 니느웨 성 모든 사람들에게 축복을 내리는 것이 아니라 하나님께서 경고하시는 어떤 재앙의 그 기별을 그들에게 전하라고 하니까 이 전했다가는 가자 말자 이건 뭐 죽기 십상이다.
ಇದಲ್ಲದೆ ಇದು ಅವರನ್ನು ಆಶೀರ್ವದಿಸಲು ಅಲ್ಲ, ಆದರೆ ಅವರಿಗೆ ವಿಪತ್ತಿನ ಬಗ್ಗೆ ಎಚ್ಚರಿಕೆಯನ್ನು ತಲುಪಿಸುವುದಕ್ಕಾಗಿತ್ತು. ಯೋನನು ಇದು ನನ್ನ ಸ್ವಂತ ಮರಣದಂಡನೆಗೆ ಸಹಿ ಹಾಕಿದಂತಿದೆ ಎಂದು ಭಾವಿಸಿದನು.
결과를 보지 않더라도 요나에게 벌써 마음 가운데 두려움을 안겨주는 상황이 왔습니다.
ಫಲಿತಾಂಶವನ್ನು ನೋಡದೆ ಯೋನನ ಹೃದಯವು ಭಯದಿಂದ ತುಂಬಿತ್ತು.
그래서 이제 다시스라는 먼 곳으로 그 당시에 유럽 지역으로 결국 도망을 가게 됐던 것입니다.
ಆದ ಕಾರಣ ಅವರು ದೂರದ ಯುರೋಪಿನ ತಾರ್ಷೀಷ್ ಎಂಬ ಸ್ಥಳಕ್ಕೆ ಓಡಿಹೋಗಲು ಪ್ರಯತ್ನಿಸಿದನು. ಯೊಪ್ಪದಿಂದ ತಾರ್ಷೀಷ್ ಎರಡು ಸಾವಿರ ಕಿಲೋಮೀಟರ್ ದೂರದಲ್ಲಿದೆ.
욥바라는 그 지역에서 다시스는 이천 킬로미터 이상이 떨어진 곳입니다. 그곳까지 이제 배를 타고 멀리 도망을 하려고 했을 때 하나님께서는 다시 여러 가지 그 요나를 깨우쳐 주시는 환경을 만드셨고 결국 요나가 깊이 반성을 하고 회개하고 하나님의 뜻을 전함으로써 십이만 명의 니느웨 성 사람들을 다 회개시키는 이런 그 놀라운 역사가 또 일어나지 않았습니까?
ಅವನು ಹಡಗಿನ ಮೂಲಕ ದೂರ ಪಲಾಯನ ಮಾಡಲು ಪ್ರಯತ್ನಿಸಿದಾಗ ದೇವರು ಯೋನನನ್ನು ಎಚ್ಚರಗೊಳಿಸಲು ವಿವಿಧ ಸಂದರ್ಭಗಳನ್ನು ಸೃಷ್ಟಿಸಿದರು ಮತ್ತು ಅಂತಿಮವಾಗಿ ಯೋನನು ಪಶ್ಚಾತ್ತಾಪಪಟ್ಟನು ಮತ್ತು ದೇವರ ಚಿತ್ತವನ್ನು ಬೋಧಿಸುವ ಮೂಲಕ ಅವನು ನಿನೆವೆಯಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರನ್ನು ಪಶ್ಚಾತ್ತಾಪಕ್ಕೆ ಮುನ್ನಡೆಸಲಿಲ್ಲವೇ?
우리 모두는 다 이 시대 선지자들입니다.
ನಾವು ಈ ಕಾಲದ ಪ್ರವಾದಿಗಳು.
세상을 깨우게 될 때에 그들의 잠자는 영들이 전부 일어나게 되고 하나님의 음성에 주목하게 됩니다.
ನಾವು ಲೋಕವನ್ನು ಎಚ್ಚರಗೊಳಿಸಿದಾಗ ನಿದ್ರಿಸುತ್ತಿರುವ ಆತ್ಮಗಳು ಎದ್ದು ದೇವರ ಧ್ವನಿಯನ್ನು ಕೇಳುತ್ತವೆ.
우리가 육적으로 바라보게 되면 그들이 믿는 종교는 이방신을 숭배하는 종교고 또 하나님을 믿지 아니하고 또 하나님 믿는 백성들을 대적했고 핍박했던 영적으로 보면 문제가 많은 그런 국가였는데, 그런 국가에서 왕부터 시작해서 모든 백성이 하나님을 영접한다는 그 자체가 도무지 이건 참 이해하기 어려운 환경이었습니다.
ಭೌತಿಕ ದೃಷ್ಟಿಕೋನದಿಂದ ಅವರು ಅನ್ಯಧರ್ಮದ ದೇವರುಗಳನ್ನು ಪೂಜಿಸಿದರು ಮತ್ತು ದೇವರನ್ನು ನಂಬಲಿಲ್ಲ ಮತ್ತು ದೇವಜನರನ್ನು ದೂಷಿಸಿದರು. ಆಧ್ಯಾತ್ಮಿಕವಾಗಿ ಇದು ಅನೇಕ ಸಮಸ್ಯೆಗಳನ್ನು ಹೊಂದಿರುವ ರಾಷ್ಟ್ರವಾಗಿತ್ತು. ಆದ್ದರಿಂದ ರಾಜನಿಂದ ಹಿಡಿದು ಎಲ್ಲಾ ಜನರವರೆಗೆ ಎಲ್ಲರೂ ದೇವರನ್ನು ಸ್ವೀಕರಿಸುತ್ತಾರೆ ಎಂದು ಅರ್ಥಮಾಡಿಕೊಳ್ಳುವುದು ಕಷ್ಟಕರವಾಗಿತ್ತು.
그러나 하나님께서 일러주신 대로 진행을 하고 보니까 잠자고 있던 그 영적 세계가 전부 이제 깨어났습니다.
ಎಷ್ಟಾದರೂ ಅವನು ವಿಧೇಯನಾದಾಗ ಆಧ್ಯಾತ್ಮಿಕ ಲೋಕವು ಎಚ್ಚರಗೊಂಡಿತು.
깨어나고 그들이 몰랐던 그 하나님도 받아들이게 되고 그 하나님 앞에 회개하는 이런 이제 은혜의 역사가 요나 역사 가운데서 일어났던 것이죠.
ಆಗ ಜನರು ತಿಳಿದಿಲ್ಲದ ದೇವರನ್ನು ಸ್ವೀಕರಿಸಿದರು ಮತ್ತು ದೇವರ ಮುಂದೆ ಪಶ್ಚಾತ್ತಾಪಪಟ್ಟರು. ಅಂತಹ ಕೃಪೆಯ ಕೆಲಸವು ಯೋನನ ಮೂಲಕ ಸಂಭವಿಸಿತು.
삼 장으로 한번 넘어가 봅시다.
ಅಧ್ಯಾಯ ಮೂರಕ್ಕೆ ಹೋಗೋಣ.
삼 장 일 절의 말씀을 보도록 하겠습니다.
ಅಧ್ಯಾಯ ಮೂರು ವಚನ ಒಂದನ್ನು ನೋಡೋಣ. ಅಧ್ಯಾಯ ಮೂರು ವಚನ ಒಂದು.
삼 장 일 절의 말씀 보시면 여호와의 말씀이 두 번째 요나에게 임하니라.
ಅನಂತರ ಯೆಹೋವನು ಯೋನನಿಗೆ, ನೀನೆದ್ದು ಆ ದೊಡ್ಡ ಪಟ್ಟಣವಾದ ನಿನೆವೆಗೆ ಹೋಗಿ ನಾನು ನಿನಗೆ ಪ್ರಕಟಿಸುವುದನ್ನು ಅಲ್ಲಿ ಸಾರು ಎಂದು ಎರಡನೆಯ ಸಲ ಅಪ್ಪಣೆ ಮಾಡಿದನು.
이르시되 일어나 저 큰 성읍 니느웨로 가서 내가 네게 명한 바를 그들에게 선포하라 하신지라.
ಇದರರ್ಥ ನನ್ನ ಸಂದೇಶವನ್ನು ಅವರಿಗೆ ಹೇಳುವ ಮೂಲಕ ಅವರನ್ನು ಎಬ್ಬಿಸು ಎಂದಾಗಿದೆ.
내가 네게 명한 것을 그들에게 전부 알려서 깨우라는 얘기죠.
ಆಗ ಯೋನನು ಎದ್ದು ಯೆಹೋವನ ಅಪ್ಪಣೆಯಂತೆ ನಿನೆವೆಗೆ ಹೋದನು.
선포하라. 요나가 여호와의 말씀대로 일어나 니느웨로 가니라. 요나의 생각에는 이 사람들이 신앙도 다르고 또 이스라엘을 그동안 대대로 조상 대대로 괴롭혀왔던 그러한 나라예요.
ಯೋನನ ದೃಷ್ಟಿಯಲ್ಲಿ ಜನರು ವಿಭಿನ್ನ ನಂಬಿಕೆಯನ್ನು ಹೊಂದಿದ್ದರು ಮತ್ತು ಇಸ್ರಾಯೇಲನ್ನು ಹಿಂಸಿಸಿದರು ಮತ್ತು ಈ ರಾಷ್ಟ್ರವು ಪ್ರಬಲ ರಾಷ್ಟ್ರವಾಗಿತ್ತು, ಹಾಗಾಗಿ ಇದು ಅಸಾಧ್ಯವೆಂದು ತೋರುತ್ತದೆ. ಆದರೂ ಅವರು ದೇವರ ಮುಂದೆ ಪಶ್ಚಾತ್ತಾಪಪಟ್ಟರು.
그리고 또 강국이고 여러 면에서 도저히 안 될 것 같았던 그 나라 사람들이 하나님 앞에 회개하고 돌이키고 뉘우쳤습니다.
ವಚನ ನಾಲ್ಕನ್ನು ನೋಡೋಣ.
사 절의 말씀 보시면 요나가 그 성에 들어가 하룻길을 행하며 외쳐가로되 사십 일이 지나면 니느웨가 무너지리라 하였더니 니느웨 성 백성이 하나님을 믿고 금식을 선포하고 무릇 태수하고 굵은 베를 입은지라.
ಯೋನನು ಪಟ್ಟಣದಲ್ಲಿ ಸೇರಿ ಮೊದಲು ಒಂದು ದಿವಸದ ಪ್ರಯಾಣದಷ್ಟು ದೂರ ನಡೆದು ನಾಲ್ವತ್ತು ದಿನಗಳಾದ ಮೇಲೆ ನಿನೆವೆಯು ಕೆಡವಲ್ಪಡುವುದು ಎಂದು ಸಾರತೊಡಗಿದನು. ಇದನ್ನು ಕೇಳಿ ನಿನೆವೆಯವರು ದೇವರಲ್ಲಿ ನಂಬಿಕೆಯಿಟ್ಟು ಉಪವಾಸವನ್ನು ಗೊತ್ತುಮಾಡಿ ಸಾರಿದರು. ದೊಡ್ಡವರು ಮೊದಲುಗೊಂಡು ಚಿಕ್ಕವರ ತನಕ ಎಲ್ಲರೂ ಗೋಣಿತಟ್ಟನ್ನು ಸುತ್ತಿಕೊಂಡರು.
그 소문이 니느웨 왕에게 들리매 왕이 보좌에서 일어나 소복을 벗고 굵은 베를 입고 재에 앉으니라.
ಯೋನನ ಪ್ರಕಟಣೆಯು ನಿನೆವೆಯ ಅರಸನಿಗೆ ಮುಟ್ಟಲು ಅವನು ಸಿಂಹಾಸನದಿಂದ ಎದ್ದು ತನ್ನ ನಿಲುವಂಗಿಯನ್ನು ತೆಗೆದುಬಿಟ್ಟು ಗೋಣಿತಟ್ಟನ್ನು ಸುತ್ತಿಕೊಂಡು ಬೂದಿಯಲ್ಲಿ ಕೂತನು.
왕이 그 대신으로 더불어 조서를 내려 니느웨에 선포하여 가로되 사람이나 짐승이나 소떼나 양떼나 아무것도 입에 대지 말지니 먹지도 말 것이요 물도 마시지 말 것이며 사람이든 짐승이든 다 굵은 베를 입을 것이요 힘써 여호와께 부르짖을 것이며 각기 악한 길과 손으로 행한 강포에서 떠날 것이라.
ಇದಲ್ಲದೆ ಅವನು ತನ್ನ ಮತ್ತು ರಾಜ್ಯಾಧಿಕಾರಿಗಳ ಆಜ್ಞೆಯನ್ನಾಗಿ, ಜನ ಪಶು ಮಂದೆ ಹಿಂಡು ಇವುಗಳು ಏನೂ ರುಚಿ ನೋಡದಿರಲಿ, ತಿನ್ನದಿರಲಿ, ಕುಡಿಯದಿರಲಿ. ಜನರಿಗೂ ಪಶುಗಳಿಗೂ ಗೋಣಿತಟ್ಟು ಹೊದಿಕೆಯಾಗಲಿ. ಎಲ್ಲರೂ ದೇವರಿಗೆ ಬಲವಾಗಿ ಮೊರೆಯಿಡಲಿ. ಒಬ್ಬೊಬ್ಬನು ತನ್ನ ತನ್ನ ದುರ್ಮಾರ್ಗವನ್ನು ತಾನು ನಡೆಸುತ್ತಿದ್ದ ಹಿಂಸೆಯನ್ನು ತೊರೆದುಬಿಡಲಿ.
하나님이 혹시 뜻을 돌이키시고 그 진노를 그치사 우리로 멸망치 않게 하시리라.
ದೇವರು ಒಂದು ವೇಳೆ ಮನಮರುಗಿ ಹಿಂದಿರುಗಿ ತನ್ನ ಉಗ್ರಕೋಪವನ್ನು ತೊಲಗಿಸಾನು, ನಾವು ನಾಶವಾಗದೆ ಉಳಿದೆವು ಎಂಬುದನ್ನು ನಿನೆವೆಯಲ್ಲೆಲ್ಲಾ ಸಾರಿಸಿದನು.
그렇지 않을 줄을 누가 알겠느냐 한지라. 하나님이 그들의 행한 것 곧 그 악한 길에서 돌이켜 떠난 것을 감찰하시고 뜻을 돌이키사 그들에게 내리리라 말씀하신 재앙을 내리지 아니하시더라 하였습니다.
ದೇವರು ನಿನೆವೆಯವರ ಕಾರ್ಯಗಳನ್ನು ನೋಡಿ ಅವರು ತಮ್ಮ ದುರ್ಮಾರ್ಗದಿಂದ ತಿರುಗಿಕೊಂಡರೆಂದು ತಿಳಿದು ಮನಮರುಗಿ ತಾನು ಅವರಿಗೆ ಮಾಡುವೆನೆಂದು ಪ್ರಕಟಿಸಿದ್ದ ಕೇಡನ್ನು ಮಾಡದೆ ಬಿಟ್ಟನು.
자, 이렇게 해서 결국 니느웨 성 사람 십이만 명이 그 깨우는 그 소리에 의해서 영혼들이 다 깨어나고 하나님 앞에 나와서 부복하고 회개하고 자복한 이와 같은 역사를 우리가 바라보게 될 때, 오늘날 이 시대에 종교가 다르다, 환경이 어떻다 이런 것보다는 하나님의 어떤 그 말씀을 그대로 대변하게 될 때 세상이 어떻게 됩니까?
ಈ ರೀತಿಯಾಗಿ ಒಂದು ಲಕ್ಷ ಇಪ್ಪತ್ತು ಸಾವಿರ ನಿನವೆಯರ ಆತ್ಮಗಳು ಅವರನ್ನು ಎಚ್ಚರಗೊಳಿಸಿದ ಶಬ್ದದಿಂದ ಎಚ್ಚರಗೊಂಡವು. ಅವರು ದೇವರ ಮುಂದೆ ಬಂದು ಪಶ್ಚಾತ್ತಾಪಪಟ್ಟರು. ಇದನ್ನು ಪರಿಗಣಿಸುತ್ತಾ ಧರ್ಮ ಅಥವಾ ಸನ್ನಿವೇಶಗಳಲ್ಲಿನ ವ್ಯತ್ಯಾಸಗಳಂತಹ ನೆಪವನ್ನು ಹೇಳುವ ಬದಲು ಸಹ ನಾವು ದೇವರ ವಾಕ್ಯವನ್ನು ತಲುಪಿಸಿದಾಗ ಇಂದು ಲೋಕಕ್ಕೆ ಏನಾಗುತ್ತದೆ?
우리가 생각지 못한 상상할 수 없는 그런 결과들이, 요나의 생각에는 그렇게 전했다가는 니느웨 성 사람으로부터 돌에 맞아서 죽을 것 같은 그런 환경이 연출될 줄로 생각했는데 오히려 반대 어떤 놀라운 환경이 요나의 그 눈앞에 펼쳐지게 되었습니다.
ಫಲಿತಾಂಶಗಳು ನಮ್ಮ ಕಲ್ಪನೆಗೂ ಮೀರಿದವು. ಮೊದಲಿಗೆ ಯೋನನು ನಿನೆವೆಯವರಿಗೆ ಬೋಧಿಸಿದರೆ ಅವನು ಕಲ್ಲೆಸೆದು ಕೊಲ್ಲಲ್ಪಡುತ್ತಾನೆ ಎಂದು ಭಾವಿಸಿದನು, ಆದರೆ ಬದಲಾಗಿ ಇದಕ್ಕೆ ವಿರುದ್ಧವಾದ ಪರಿಸ್ಥಿತಿಯು ಸಂಭವಿಸಿತು. ಊಹೆಗೂ ನಿಲುಕದ ಪರಿಸ್ಥಿತಿ ನಿರ್ಮಾಣವಾಯಿತು.
도저히 이건 상상이 안 되는 이런 상황이 주어지게 되었습니다.
ಇಂದು ನಾವು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಸುವಾರ್ತೆಯನ್ನು ಸಾರಿರಿ ಎಂದು ಆಜ್ಞಾಪಿಸಿದ ದೇವರ ಚಿತ್ತದ ಕುರಿತು ಯೋಚಿಸೋಣ.
오늘날 우리에게 사마리아 땅끝까지 가서 이 복음을 전파하라고 일러주신 하나님의 그 뜻을 우리가 다시 한번 되새겨서 세상을 깨우는 목소리를 우리에게 주셨으니까 이 목소리를 아끼지 말고 이 사람 저 사람 모든 인류 인생들에게 다 외쳐 증거할 수 있는 요나의 음성과 같은 이런 확실한 어떤 음성을 하나님께서 허락하셔서 세상을 다 깨울 수 있는 그런 권능을 반드시 허락하실 것으로 확신이 됩니다.
ಲೋಕವನ್ನು ಎಚ್ಚರಗೊಳಿಸಲು ದೇವರು ನಮಗೆ ಧ್ವನಿ ನೀಡಿದ್ದಾರೆ. ಆದ್ದರಿಂದ ನಾವು ನಮ್ಮ ಧ್ವನಿಯನ್ನು ಬಳಸದೆ ಇರಬಾರದು, ಆದರೆ ಇಡೀ ಮನುಕುಲಕ್ಕೆ ಸಾಕ್ಷೀಕರಿಸಬೇಕು. ನಿನೆವೆಯಲ್ಲಿದ್ದ ಯೋನನಂತೆ ಸ್ಪಷ್ಟವಾದ ಧ್ವನಿಯೊಂದಿಗೆ ಲೋಕವನ್ನು ಎಚ್ಚರಗೊಳಿಸುವ ಶಕ್ತಿಯನ್ನು ದೇವರು ನಮಗೆ ನೀಡುತ್ತಾರೆ ಎಂದು ನನಗೆ ವಿಶ್ವಾಸವಿದೆ.
자, 여기 요나의 역사도 이런 것이 있었지만 하나님의 뜻을 받들어서 복음을 전파했던 초대교회의 그 역사 가운데서도 세상 모든 사람들을 깨우는 음성이 있었습니다.
ಯೋನನ ಕಥೆಯಲ್ಲಿರುವಂತೆಯೇ ಆದಿ ಸಭೆಯವರು ದೇವರ ಚಿತ್ತದ ಪ್ರಕಾರ ಸುವಾರ್ತೆಯನ್ನು ಬೋಧಿಸಿದಾಗ ಲೋಕವನ್ನು ಎಚ್ಚರಗೊಳಿಸಿದ ಒಂದು ಧ್ವನಿ ಇತ್ತು.
사도행전 우리 이 장 십사 절의 말씀 같이 보겠습니다.
ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಎರಡು ವಚನ ಹದಿನಾಲ್ಕನ್ನು ನೋಡೋಣ. ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಎರಡು ವಚನ ಹದಿನಾಲ್ಕರಲ್ಲಿ ಹೀಗೆಂದು ಬರೆಯಲಾಗಿದೆ.
사도행전 이 장 십사 절의 말씀 보시면 베드로가 열한 사도와 같이 서서 소리를 높여 가로되 유대인들과 예루살렘에 사는 모든 사람들아, 이 일을 너희로 알게 할 것이니 내 말에 귀를 기울이라.
ಆಗ ಪೇತ್ರನು ಹನ್ನೊಂದು ಮಂದಿ ಅಪೊಸ್ತಲರ ಸಹಿತ ಎದ್ದು ನಿಂತು ಗಟ್ಟಿಯಾದ ಧ್ವನಿಯಿಂದ ಅವರಿಗೆ ಹೀಗೆ ಪ್ರಸಂಗ ಮಾಡಿದನು, ಯೆಹೂದ್ಯರೇ, ಯೆರೂಸಲೇಮಿನಲ್ಲಿ ವಾಸವಾಗಿರುವ ಎಲ್ಲಾ ಜನರೇ, ಈ ಸಂಗತಿಯು ಏನೆಂದು ನಿಮಗೆ ಗೊತ್ತಾಗುವ ಹಾಗೆ ನನ್ನ ಮಾತಿಗೆ ಕಿವಿಗೊಡಿರಿ.
때가 제삼시니 너희 생각과 같이 이 사람들이 취한 것이 아니라 이는 선지자 요엘로 말씀하신 것이니 일렀으되 하나님이 가라사대 말세에 내가 내 영으로 모든 육체에게 부어주리니 너희 자녀들은 예언할 것이요 너희 젊은이들은 환상을 보고 너희 늙은이들은 꿈을 꾸리라.
ನೀವು ಭಾವಿಸಿದಂತೆ ಇವರು ಅಮಲೇರಿದವರಲ್ಲ, ಈಗ ಬೆಳಿಗ್ಗೆ ಒಂಬತ್ತು ಗಂಟೆಯಾಗಿದೆಯಷ್ಟೇ. ಆದರೆ ಇದು ಪ್ರವಾದಿಯಾದ ಯೋವೇಲನ ಮೂಲಕವಾಗಿ ಹೇಳಿಸಿದ ಸಂಗತಿ. ಅದೇನೆಂದರೆ, ಕಡೆ ದಿವಸಗಳಲ್ಲಿ ನಾನು ಎಲ್ಲಾ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು, ನಿಮ್ಮಲ್ಲಿರುವ ಗಂಡಸರೂ ಹೆಂಗಸರೂ ಪ್ರವಾದಿಸುವರು, ನಿಮ್ಮ ಯೌವನಸ್ಥರಿಗೆ ದಿವ್ಯದರ್ಶನಗಳಾಗುವವು, ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳುವವು.
그때 내가 내 영으로 내 남종과 여종에게 부어주리니 저희가 예언할 것이요 또 내가 위로 하늘에서 기사와 아래로 땅에서 징조를 베푸리니 곧 비와 불과 연기로다.
ಇದಲ್ಲದೆ ಆ ದಿನಗಳಲ್ಲಿ ನನ್ನ ದಾಸದಾಸಿಯರ ಮೇಲೆಯೂ ನನ್ನ ಆತ್ಮವನ್ನು ಸುರಿಸುವೆನು, ಅವರೂ ಪ್ರವಾದಿಸುವರು. ಕರ್ತನ ಆಗಮನದ ಗಂಭೀರವಾದ ಮಹಾದಿನವು ಬರುವುದಕ್ಕೆ ಮುಂಚೆ ಮೇಲೆ ಆಕಾಶದಲ್ಲಿ ಅದ್ಭುತ ಕಾರ್ಯಗಳನ್ನು, ಕೆಳಗೆ ಭೂಮಿಯಲ್ಲಿ ಸೂಚಕ ಕಾರ್ಯಗಳನ್ನು ಉಂಟುಮಾಡುವೆನು. ರಕ್ತ, ಬೆಂಕಿ, ಹಬೆಯಂತೆ ಏರುವ ಹೊಗೆ ಇವು ಉಂಟಾಗುವವು.
주의 영화로운 날이 이르기 전에 해가 변하여 어두워지고 달이 변하여 피가 되리라.
ಸೂರ್ಯನು ಕತ್ತಲಾಗುವನು, ಚಂದ್ರನು ರಕ್ತವಾಗುವನು.
누구든지 주의 이름을 부르는 자는 구원을 얻으리라 하였느니라.
ಆದರೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂದು ದೇವರು ಹೇಳುತ್ತಾನೆ ಎಂಬುದೇ.
이스라엘 사람들아 이 말을 들으라 하고 하면서 이와 같이 힘차게 외치니까 이날에 어떤 역사가 일어났는지 삼십팔 절로 넘어가 보겠습니다.
ಇಸ್ರಾಯೇಲ್ ಜನರೇ, ನನ್ನ ಮಾತುಗಳನ್ನು ಲಾಲಿಸಿರಿ. ಅವನು ಧೈರ್ಯದಿಂದ ಘೋಷಿಸಿದಾಗ ಆ ದಿನ ಏನಾಯಿತು ಎಂದು ವಚನ ಮೂವತ್ತೆಂಟರಲ್ಲಿ ನೋಡೋಣ. ವಚನ ಮೂವತ್ತೆಂಟನ್ನು ನೋಡೋಣ.
삼십팔 절의 말씀 보시면 베드로가 가로되 너희가 회개하여 각각 예수 그리스도의 이름으로 침례를 받고 죄 사함을 얻으라.
ಪೇತ್ರನು ಅವರಿಗೆ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರೂ ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ, ಆಗ ನೀವು ಪವಿತ್ರಾತ್ಮದಾನವನ್ನು ಹೊಂದುವಿರಿ.
그리하면 성령을 선물로 받으리니 이 약속은 너희와 너희 자녀와 모든 먼데 사람 곧 주 우리 하나님이 얼마든지 부르신 자에게 하신 것이라.
ಆ ವಾಗ್ದಾನವು ನಿಮಗೂ ನಿಮ್ಮ ಮಕ್ಕಳಿಗೂ ದೂರವಾಗಿರುವವರೆಲ್ಲರಿಗೂ ಅಂತೂ ನಮ್ಮ ದೇವರಾಗಿರುವ ಕರ್ತನು ತನ್ನ ಕಡೆಗೆ ಕರೆಯುವವರೆಲ್ಲರಿಗೆ ಮಾಡೋಣವಾಗಿದೆ ಎಂದು ಹೇಳಿದನು. ಬೇರೆ ಅನೇಕವಾದ ಮಾತುಗಳಿಂದ ಅವನು ಖಂಡಿತವಾಗಿ ಸಾಕ್ಷಿ ನುಡಿದು, ವಕ್ರಬುದ್ಧಿಯುಳ್ಳ ಈ ಸಂತತಿಯವರಿಂದ ತಪ್ಪಿಸಿಕೊಳ್ಳಿರಿ ಎಂದು ಅವರನ್ನು ಎಚ್ಚರಿಸಿದನು.
또 여러 말로 확증하여 권하여 가로되 너희가 이 패역한 세대에서 구원을 받으라 하니 그 말을 받은 사람들은 세례 즉 침례를 받으며 이날의 제자의 수가 삼천이나 더하더라 하고 했습니다.
ಅವನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾಸ್ನಾನ ಮಾಡಿಸಿಕೊಂಡರು. ಆ ದಿವಸ ಸುಮಾರು ಮೂರು ಸಾವಿರ ಜನರು ಅವರಲ್ಲಿ ಸೇರಿದರು.
자, 세상을 깨우는 소리, 하나님 전해주신 그 진리의 말씀을 누구에게든지 이와 같이 전파하게 될 때 하나님께서는 모든 세상 사람들이 깨어나도록 자동적인 영적인 시스템을 만들어 두신 것입니다.
ಇದು ಲೋಕವನ್ನು ಎಚ್ಚರಗೊಳಿಸುವ ಶಬ್ದವಾಗಿದೆ. ಅದೇ ರೀತಿ ನಾವು ಯಾರಿಗಾದರೂ ಸತ್ಯವನ್ನು ಬೋಧಿಸಿದಾಗ ಲೋಕದ ಎಲ್ಲಾ ಜನರು ಎಚ್ಚರಗೊಳ್ಳುತ್ತಾರೆ. ದೇವರು ಈ ಸ್ವಯಂಚಾಲಿತ ಆಧ್ಯಾತ್ಮಿಕ ವ್ಯವಸ್ಥೆಯನ್ನು ಸೃಷ್ಟಿಸಿದರು.
예. 우리가 하나님의 뜻을 받들어서 복음을 한 사람 개인 개인에게 전파하든 여러 사람에게 대중에게 전파하든 전파하게 된다라고 한다면 그 사람들의 마음 가운데 뭔가 하나님께서는 다 이렇게 심어주시는 역사가 반드시 일어나게 되어 있습니다.
ನಾವು ದೇವರ ಚಿತ್ತದ ಪ್ರಕಾರ ಸುವಾರ್ತೆಯನ್ನು ಬೋಧಿಸುವಾಗ ಪ್ರತಿಯೊಬ್ಬ ವ್ಯಕ್ತಿಗೆ ಅಥವಾ ಸಾರ್ವಜನಿಕರಿಗೆ ಒಮ್ಮೆ ನಾವು ಬೋಧಿಸಿದಾಗ ದೇವರು ಖಂಡಿತವಾಗಿ ಅವರ ಹೃದಯದಲ್ಲಿ ಏನನ್ನಾದರೂ ನೆಡುತ್ತಾರೆ.
믿음 없이 전도를 하게 된다면 아무런 결과를 얻을 수가 없습니다.
ಎಷ್ಟಾದರೂ ನಾವು ನಂಬಿಕೆಯಿಲ್ಲದೆ ಬೋಧಿಸಿದರೆ ಯಾವುದೇ ಫಲಿತಾಂಶಗಳನ್ನು ಸಾಧಿಸುವುದಿಲ್ಲ.
다시 말해서 씨앗을 심되 생명력이 없는 죽은 씨앗을 심는 것과 같아라고 볼 수가 있겠죠.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಇದು ಸತ್ತ ಬೀಜವನ್ನು ನೆಡುವಂತಾಗಿದೆ.
그러나 하나님의 그 말씀은 살아있다라고 말씀하지 않았습니까?
ಎಷ್ಟಾದರೂ ದೇವರ ವಾಕ್ಯವು ಜೀವವಾಗಿದೆ ಎಂದು ವಚನವು ಹೇಳುವುದಿಲ್ಲವೇ?
또 운동력이 있다고 말씀하지 않았습니까?
ಇದಲ್ಲದೆ ಅದು ಸಕ್ರಿಯವಾಗಿದೆ ಎಂದು ಹೇಳುವುದಿಲ್ಲವೇ? ಅದನ್ನು ಬೋಧಿಸಿದ ನಂತರ ಜನರ ಹೃದಯದಲ್ಲಿ ವಿವಿಧ ಕಾರ್ಯಗಳು ನಡೆಯುತ್ತವೆ.
전파해 두시게 된다라고 한다면 반드시 그 마음 가운데 여러 가지 작용과 여러 가지 역사가 일어나서 결국 니느웨 성 사람과 같이 하나님도 믿지 않았고 하나님을 믿는 이스라엘 그 백성들을 그렇게 여러 세대를 통해서 괴롭혀왔고 박해해왔던 그런 나라조차도 왕으로부터 백성에 이르기까지 전부 회개하고 하나님 앞에 참 자복하는 이와 같은 놀라운 역사도 말씀을 통해서 하나님께서 전부 이루어 주십니다.
ನಿನವೇರಂತೆ ರಾಜನಿಂದ ಸಾಮಾನ್ಯ ಜನರವರೆಗೆ ಅದ್ಭುತ ರೂಪಾಂತರಗಳಿಗೆ ಕಾರಣವಾಗುತ್ತವೆ. ಅವರು ದೇವರನ್ನು ನಂಬಲಿಲ್ಲ ಮತ್ತು ಇಸ್ರಾಯೇಲ್ಯರನ್ನು ಹಿಂಸಿಸಿದರು, ಆದರೆ ಅವರು ದೇವರ ಮುಂದೆ ಪಶ್ಚಾತ್ತಾಪಪಟ್ಟರು. ದೇವರು ತನ್ನ ಮಾತಿನ ಶಕ್ತಿಯ ಮೂಲಕ ಅದ್ಭುತವಾದ ಘಟನೆಯನ್ನು ಸಾಧಿಸುವರು.
베드로의 역사도 마찬가지입니다.
ಪೇತ್ರನು ವಿಷಯದಲ್ಲೂ ಇದೇ ರೀತಿಯಾಗಿತ್ತು. ಅದರ ಬಗ್ಗೆ ಏನೂ ತಿಳಿಯದವರಿಗೆ ಅವನು ದೇವರ ಕೃಪೆಯ ಸುದ್ದಿಯನ್ನು ಬೋಧಿಸಿದನು.
아무것도 알지 못했던 그러한 사람들에게 하나님의 새로운 은혜로운 소식을 전파했습니다.
ಮತ್ತು ಒಂದೇ ದಿನದಲ್ಲಿ ಮೂರು ಸಾವಿರ ಜನರು ಪಶ್ಚಾತ್ತಾಪಪಟ್ಟರು.
그날에 하루에 삼천 명이 회개를 했습니다. 오늘날 하나님께서 이제 예언의 때가 됨으로 말미암아서 사마리아와 땅끝까지 각 나라마다 핑계할 수 없는 이와 같은 길들을 자꾸만 열어주고 계십니다.
ಇತ್ತೀಚಿನ ದಿನಗಳಲ್ಲಿ ಪ್ರವಾದನೆಯ ಸಮಯ ಬಂದಾಗಿನಿಂದ ದೇವರು ಪ್ರತಿ ರಾಷ್ಟ್ರಕ್ಕೂ ನಿರಾಕರಿಸಲಾಗದ ಮಾರ್ಗಗಳನ್ನು ತೆರೆಯುತ್ತಲೇ ಇದ್ದಾರೆ.
예. 우리도 우리 주위에 열심히 또 복음을 전파하시고 또 해외에서도 만나시는 모든 사람들에게 열심히 알려보십시오.
ಆದ ಕಾರಣ ನಮ್ಮ ಸುತ್ತಲಿರುವವರಿಗೆ ಮತ್ತು ನಾವು ವಿದೇಶಿಯಲ್ಲಿ ಭೇಟಿಯಾಗುವ ಪ್ರತಿಯೊಬ್ಬರಿಗೂ ಶ್ರದ್ಧೆಯಿಂದ ಸುವಾರ್ತೆಯನ್ನು ಸಾರೋಣ.
예, 우리의 소리는 잠자는 영혼을 깨우는 소리, 새벽을 다구름 소리와도 같다는 것을 절대적으로 믿으시기 바랍니다.
ನಮ್ಮ ಧ್ವನಿಯು ಮಲಗಿರುವ ಆತ್ಮಗಳನ್ನು ಎಚ್ಚರಗೊಳಿಸುತ್ತದೆ ಎಂದು ನಾವು ನಂಬಬೇಕು. ಇದು ಮುಂಜಾನೆಯನ್ನು ತರುವ ಹುಂಜವು ಕೂಗುವಂತಿದೆ.
예. 누군가는 울려주고 알려줘야 그 깊은 잠에서 깨어나죠.
ಯಾರಾದರೂ ಅಲಾರಾಂ ಅನ್ನು ಧ್ವನಿಸಬೇಕು, ಹಾಗಾಗಿ ಅವರು ತಮ್ಮ ಆಳವಾದ ನಿದ್ರೆಯಿಂದ ಎಚ್ಚರಗೊಳ್ಳಬಹುದು.
잠자면서는 아무리 은혜롭고 귀한 말씀이라도 알아들을 수가 없습니다.
ನಿದ್ರಿಸುವಾಗ ಅವರು ಅತ್ಯಂತ ಸುಂದರವಾದ ವಾಕ್ಯಗಳನ್ನು ಸಹ ಅರ್ಥ ಮಾಡಿಕೊಳ್ಳುವುದಿಲ್ಲ.
일단 깨어나야지만 어?
ಅವರು ಒಮ್ಮೆ ಎಚ್ಚರಗೊಂಡ ನಂತರ ಅವರು ಸತ್ಯವೇದವನ್ನು, ಸತ್ಯವೇದದಲ್ಲಿ ತಾಯಿ ದೇವರು ಇರುವುದು ನಿಜವೇ ಎಂದು ಪರೀಕ್ಷಿಸುತ್ತಾರೆ ಮತ್ತು ಸತ್ಯವೇದವನ್ನು ಅಧ್ಯಯನ ಮಾಡುವ ಮೂಲಕ ತಂದೆ ದೇವರು ಮತ್ತು ತಾಯಿ ದೇವರು ನಮ್ಮ ಪಾಪಗಳನ್ನು ಕ್ಷಮಿಸಲು ಶರೀರದಲ್ಲಿ ಈ ಭೂಮಿಗೆ ಬಂದಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ.
어머니 하나님? 어머니 하나님이 성경에 있다고 하니 그게 과연 그런가? 하고 이제 한번 성경을 찾아보게 되고 성경을 알아보게 됨으로 말미암아서 아버지 어머니께서 우리 자녀들을 죄 사함을 위해서 육체를 입으시고 이 낮고 낮은 이 땅까지 오셨구나 하는 사실도 깨우치게 되고, 또 주신 모든 진리의 가르침, 안식일, 유월절, 새 언약의 모든 절기를 그 가운데서 배우고 받아들이고 영접하게 됨으로써 이제 많은 영혼들이 회개의 길로 이제 나아갈 수가 있습니다.
ಇದಲ್ಲದೆ ಸಬ್ಬತ್ ದಿನ, ಪಸ್ಕ ಮತ್ತು ಹೊಸ ಒಡಂಬಡಿಕೆಯ ಎಲ್ಲಾ ಹಬ್ಬಗಳನ್ನು ಒಳಗೊಂಡಂತೆ ಸತ್ಯವನ್ನು ಕಲಿಯುವ ಮತ್ತು ಸ್ವೀಕರಿಸುವ ಮೂಲಕ ಅನೇಕ ಆತ್ಮಗಳು ಪಶ್ಚಾತ್ತಾಪಪಡುತ್ತವೆ.
예, 일단 복음이 전파되게 되면 전 세계 어떤 나라든 다 이제 하나님께서 귀를 열도록끔 만들어 놓으셨습니다.
ಒಮ್ಮೆ ಸುವಾರ್ತೆಯನ್ನು ಸಾರಿದ ನಂತರ ಪ್ರತಿಯೊಂದು ದೇಶವೂ ತನ್ನ ಕಿವಿಗಳನ್ನು ತೆರೆಯುವಂತೆ ದೇವರು ಅದನ್ನು ಮಾಡಿದರು.
이 지구는 결코 큰 곳이 아니라는 것, 우주에서 보니까 좁쌀만 하지 않습니까?
ಈ ಭೂಮಿ ಎಂದಿಗೂ ದೊಡ್ಡ ಸ್ಥಳವಲ್ಲ. ಅಂತರಿಕ್ಷದಿಂದ ನೋಡಿದರೆ ಅಕ್ಕಿ ಕಾಳಿಗಿಂತ ಚಿಕ್ಕದಾಗಿ ಕಾಣುವುದಿಲ್ಲವೇ?
좁쌀보다도 더 작은 어떤 반점에 불과한 그런 세계니까 이제 하루속히 세상을 향해서 세상을 깨우는 이 외침을 자꾸만 알릴 수 있는 여러분과 제가 꼭 되어야 되겠습니다.
ಇದು ಕೇವಲ ಒಂದು ಚುಕ್ಕೆ. ಆದ್ದರಿಂದ ನಾವು ತುರ್ತಾಗಿ ಈ ಕೂಗನ್ನು ಇಡೀ ಲೋಕಕ್ಕೆ ಹರಡಬೇಕು ಮತ್ತು ಎಲ್ಲರನ್ನೂ ಎಚ್ಚರಗೊಳಿಸಬೇಕು.
사도행전 우리 십삼 장 사십이 절의 말씀 함께 보도록 하겠습니다.
ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಹದಿಮೂರು ವಚನ ನಲವತ್ತೆರಡನ್ನು ನೋಡೋಣ. ಅಧ್ಯಾಯ ಹದಿಮೂರು ವಚನ ನಲವತ್ತೆರಡು.
십삼 장 사십이 절.
ಅಧ್ಯಾಯ ಹದಿಮೂರು ವಚನ ನಲವತ್ತೆರಡನ್ನು ನೋಡೋಣ.
십삼 장 사십이 절의 말씀 보시면 저희가 나갈새 사람들이 청하되 다음 안식일에도 이 말씀을 하라 하더라.
ಪೌಲನು ಬಾರ್ನಬನು ಸಭಾಮಂದಿರವನ್ನು ಬಿಟ್ಟು ಹೋಗುತ್ತಿರುವಾಗ ಜನರು ಈ ಮಾತುಗಳನ್ನು ಬರುವ ಸಬ್ಬತ್ ದಿನದಲ್ಲಿಯೂ ತಮಗೆ ಹೇಳಬೇಕೆಂದು ಕೇಳಿಕೊಂಡರು.
회외한 후에 유대인과 유대교에 입교한 경건한 사람들이 많이 바울과 바나바를 쫓으니 두 사도가 더불어 말하고 항상 하나님의 은혜 가운데 있으라 권하니라.
ಸಭೆಯು ಮುಗಿದ ತರುವಾಯ ಯೆಹೂದ್ಯರಲ್ಲಿಯೂ ದೇವಭಕ್ತರಾಗಿದ್ದ ಯೆಹೂದ್ಯ ಮತಾವಲಂಬಿಗಳಲ್ಲಿಯೂ ಅನೇಕರು ಪೌಲ ಬಾರ್ನಬರನ್ನು ಹಿಂಬಾಲಿಸಿದರು. ಇವರು ಅವರ ಸಂಗಡ ಮಾತಾಡಿ ದೇವರ ಕೃಪಾಶ್ರಯದಲ್ಲಿ ನೆಲೆಗೊಂಡಿರಬೇಕೆಂದು ಅವರನ್ನು ಪ್ರೋತ್ಸಾಹಪಡಿಸಿದರು.
그 다음 안식일에는 온 성이 거의 다 하나님의 말씀을 듣고자 하여 모이니 유대인들이 그 무리를 보고 시기가 가득하여 바울의 말한 것을 변박하고 비방하거늘 바울과 바나바가 담대히 말하여 가로되 하나님의 말씀을 마땅히 너희에게 전할 것이로되 너희가 버리고 영생 얻음에 합당치 않은 자로 자처하기로 우리가 이방인에게로 향하노라.
ಮುಂದಿನ ಸಬ್ಬತ್ ದಿನದಲ್ಲಿ ಸ್ವಲ್ಪ ಕಡಿಮೆ ಊರೆಲ್ಲ ದೇವರ ವಾಕ್ಯವನ್ನು ಕೇಳುವುದಕ್ಕೆ ಕೂಡಿಬಂತು. ಆದರೆ ಜನರು ಗುಂಪುಗುಂಪಾಗಿ ಬರುವುದನ್ನು ನೋಡಿ ಯೆಹೂದ್ಯರು ಮತಾಭಿಮಾನದಿಂದ ತುಂಬಿದವರಾಗಿ ಪೌಲನು ಹೇಳಿದ ಮಾತುಗಳಿಗೆ ಎದುರ್ಚಂಡಿಸುತ್ತಾ ದೂಷಣೆ ಮಾಡುತ್ತಾ ಇದ್ದರು. ಆಗ ಪೌಲನು ಬಾರ್ನಬನು ಧೈರ್ಯದಿಂದ ಮಾತಾಡಿ, ದೇವರ ವಾಕ್ಯವನ್ನು ಮೊದಲು ನಿಮಗೆ ಹೇಳುವುದು ಅವಶ್ಯವಾಗಿತ್ತು, ಆದರೆ ನೀವು ಅದನ್ನು ತಳ್ಳಿಬಿಟ್ಟು ನಿಮ್ಮನ್ನು ನಿತ್ಯಜೀವಕ್ಕೆ ಅಪಾತ್ರರೆಂದು ತೀರ್ಪು ಮಾಡಿಕೊಂಡದ್ದರಿಂದ ಇಗೋ, ನಾವು ನಿಮ್ಮನ್ನು ಬಿಟ್ಟು ಅನ್ಯಜನರ ಕಡೆಗೆ ಹೋಗುತ್ತೇವೆ.
주께서 이같이 우리를 명하시되 내가 너를 이방의 빛으로 삼아 너로 땅끝까지 구원하게 하리라 하셨나니라 하니 이방인들이 듣고 기뻐하여 하나님의 말씀을 찬송하며 영생을 주기로 작정한 자들은 어떻게 됐다고요?
ಹಾಗೆಯೇ ಕರ್ತನು ನಮಗೆ ಅಪ್ಪಣೆ ಕೊಟ್ಟಿದ್ದಾನೆ, ಹೇಗೆಂದರೆ, ನೀನು ಲೋಕದ ಕಟ್ಟಕಡೆಯವರೆಗೆ ರಕ್ಷಕನಾಗಿರುವಂತೆ ನಿನ್ನನ್ನು ಅನ್ಯಜನಾಂಗಗಳಿಗೂ ಬೆಳಕನ್ನಾಗಿ ನೇಮಿಸಿದ್ದೇನೆ ಎಂದು ದೇವರು ಹೇಳಿದ್ದಾನೆ ಅಂದರು. ಅಲ್ಲಿದ್ದ ಅನ್ಯಜನರು ಆ ಮಾತನ್ನು ಕೇಳಿ ಸಂತೋಷಪಟ್ಟು ದೇವರ ವಾಕ್ಯವನ್ನು ಹೊಗಳಿದರು ಮತ್ತು ನಿತ್ಯಜೀವಕ್ಕೆ ನೇಮಿಸಲ್ಪಟ್ಟವರೆಲ್ಲರೂ ನಂಬಿದರು.
다 믿더라고 했습니다. 다 이제 깨움을 받은 것이죠.
ಅವರು ಎಚ್ಚರಿಕೆಯನ್ನು ಸ್ವೀಕರಿಸಿದರು. ಆ ನಿದ್ರಿಸುತ್ತಿರುವ ಆತ್ಮಗಳನ್ನು ಎಚ್ಚರಗೊಳಿಸುತ್ತಾ ಲೋಕವನ್ನು ಎಚ್ಚರಗೊಳಿಸುವ ಶಬ್ದವನ್ನು ದೇವರು ಪೌಲನ ಧ್ವನಿಯಲ್ಲಿ ಇರಿಸಿದರು.
잠자고 있었던 그들의 심령에 하나님께서 세상을 깨우는 소리를 바울의 음성에 다 담아 놓으셨습니다. 우리들의 음성에도 다 담아 놓으셨습니다.
ದೇವರು ಅದನ್ನು ನಮ್ಮ ಧ್ವನಿಯಲ್ಲಿಯೂ ಇರಿಸಿದ್ದಾರೆ. ಲೋಕವನ್ನು ಎಚ್ಚರಗೊಳಿಸುವ ಶಕ್ತಿಯನ್ನು ದೇವರು ನಮಗೆ ಕೊಟ್ಟಿದ್ದಾರೆ.
세상을 깨우는 이와 같은 능력을 우리에게 주셨는데 닭이 아침에 꼭 끼어하고 울지 않으면 안 됩니다.
ಕೋಳಿ ಬೆಳಿಗ್ಗೆ ಕೂಗಬೇಕು.
자기 역할이 바로 세상을 깨우는 역할인데 그렇지 않습니까?
ಲೋಕವನ್ನು ಎಚ್ಚರಗೊಳಿಸುವುದು ಅದರ ಪಾತ್ರವಾಗಿದೆ, ಅಲ್ಲವೇ?
하나님께서 옛날에 시계가 없던 시절에 사람들의 그 깊은 잠을 깨우기 위해서 닭이라는 이와 같은 동물을 만들어 놓으신 것처럼 하나님께서 이 시대 우리 자녀들에게 나를 대신해서 세상을 깨우라고 하셨기 때문에 세상을 깨울 수 있는 능력을 우리에게 다 주셨습니다.
ಗಡಿಯಾರಗಳಿಲ್ಲದಿದ್ದಾಗ ಜನರನ್ನು ನಿದ್ದೆಯಿಂದ ಎಬ್ಬಿಸಲು ದೇವರು ಹುಂಜವನ್ನು ಸೃಷ್ಟಿಸಿದಂತೆಯೇ, ಈ ಕಾಲದಲ್ಲಿ ದೇವರು ತನ್ನ ಮಕ್ಕಳಿಗೆ ನನ್ನ ಪರವಾಗಿ ಲೋಕವನ್ನು ಎಚ್ಚರಗೊಳಿಸಿ ಎಂದು ಹೇಳಿದರು. ಈ ಕಾರಣಕ್ಕಾಗಿ ಅವರು ಈಗಾಗಲೇ ನಮಗೆ ಲೋಕವನ್ನು ಎಚ್ಚರಗೊಳಿಸುವ ಸಾಮರ್ಥ್ಯವನ್ನು ನೀಡಿದ್ದಾರೆ.
예, 우리 목소리는 보통 목소리가 아닙니다.
ನಮ್ಮ ಧ್ವನಿ ಸಾಮಾನ್ಯ ಧ್ವನಿಯಲ್ಲ.
세상 모든 사람들의 영혼을 깨우는 소리로 하나님께서 허락해 주셨기 때문에 그 일을 베드로가 열심히 했고 바울이 열심히 했고 또 요나가 열심히 그 일을 준행함으로 말미암아서 상상도 할 수 없었던 주위의 모든 변화가 일어났습니다.
ಲೋಕದ ಜನರ ಆತ್ಮಗಳನ್ನು ಎಚ್ಚರಗೊಳಿಸುವ ಶಬ್ದವನ್ನು ದೇವರು ನಮಗೆ ಕೊಟ್ಟರು ಮತ್ತು ಪೇತ್ರ, ಪೌಲ ಮತ್ತು ಯೋನನು ಆ ಪಾತ್ರವನ್ನು ಶ್ರದ್ಧೆಯಿಂದ ನೆರವೇರಿಸಿದ ಪರಿಣಾಮವಾಗಿ ಅವರ ಸುತ್ತಲೂ ಅದ್ಭುತ ಬದಲಾವಣೆಗಳು ಸಂಭವಿಸಿದವು.
여러분, 이 시대에 우리가 가장 의미 있게 할 수 있는 일이라고 한다면 세상을 깨우는 이 일이 가장 의미 있고 하나님께서 또 우리에게 부탁하신 어떤 내용이기 때문에 하늘 아버지 하늘 어머니 다 전할 수 있고 우리에게 전파해 주신 새 언약의 진리를 다 전할 수 있는 여러분과 제가 꼭 되어야 되겠습니다.
ಸದಸ್ಯರೇ, ಈ ಕಾಲದಲ್ಲಿ ನಾವು ಮಾಡಬಹುದಾದ ಅತ್ಯಂತ ಅರ್ಥಪೂರ್ಣ ಕೆಲಸವೆಂದರೆ ಲೋಕವನ್ನು ಎಚ್ಚರಗೊಳಿಸುವುದಾಗಿದೆ. ಇದನ್ನು ದೇವರು ನಮಗೆ ಒಪ್ಪಿಸಿರುವುದರಿಂದ ನಾವು ಎಲ್ಲಾ ಜನರಿಗೆ ಪರಲೋಕ ತಂದೆ ಮತ್ತು ಪರಲೋಕ ತಾಯಿಯ ಬಗ್ಗೆ ಸಾಕ್ಷೀಕರಿಸಬೇಕು ಮತ್ತು ದೇವರು ನಮಗೆ ನೀಡಿದ ಹೊಸ ಒಡಂಬಡಿಕೆಯ ಸತ್ಯವನ್ನು ಬೋಧಿಸಬೇಕು.
예, 세상을 깨우는 함성에 대해서 하나님께서 예언 가운데 보여주신 장면도 찾아보도록 합시다.
ಲೋಕವನ್ನು ಎಚ್ಚರಗೊಳಿಸುವ ಕೂಗುಗಳ ಬಗ್ಗೆ ಪ್ರವಾದನೆಯನ್ನು ಸಹ ನೋಡೋಣ.
이제는 모두가 우리 음성이 그냥 보통 음성이 아니구나, 이것을 올바르게 인식하시고 그냥 잠잠하게 있으면 안 됩니다.
ಈಗ ನಮ್ಮ ಧ್ವನಿ ಸಾಮಾನ್ಯ ಧ್ವನಿಯಲ್ಲ ಎಂದು ಎಲ್ಲರೂ ಅರ್ಥಮಾಡಿಕೊಳ್ಳಬೇಕು ಮತ್ತು ನಾವು ಮೌನವಾಗಿರಬಾರದು.
세상을 어두움에 잠들어 있는 불쌍한 영혼들을 다 깨워내는 그런 음성으로 바꿔야 되겠습니다.
ಕತ್ತಲೆಯಲ್ಲಿ ಮಲಗಿರುವ ಬಡ ಆತ್ಮಗಳನ್ನು ಎಚ್ಚರಗೊಳಿಸುವ ಧ್ವನಿಯಾಗಿ ನಾವು ನಮ್ಮ ಧ್ವನಿಯನ್ನು ಬದಲಾಯಿಸಬೇಕು.
여호수아서 육 장 이십 절의 말씀 함께 보겠습니다.
ಯೆಹೋಶುವನು ಅಧ್ಯಾಯ ಆರು ವಚನ ಇಪ್ಪತ್ತೊಂದು ನೋಡೋಣ.
육 장 이십 절의 말씀 보시면 이에 백성은 외치고 제사장들은 나팔을 불며 백성이 나팔 소리를 듣는 동시에 크게 소리질러 외치니 어떤 결과가 나왔습니까?
ಅಧ್ಯಾಯ ಆರು ವಚನ ಇಪ್ಪತ್ತೊಂದು ನೋಡೋಣ. ಕೂಡಲೇ ಜನರ ಆರ್ಭಟವೂ ಕೊಂಬುಗಳ ಧ್ವನಿಯೂ ಉಂಟಾದವು. ಜನರು ಕೊಂಬಿನ ಧ್ವನಿಯನ್ನು ಕೇಳಿ ಮಹತ್ತರವಾಗಿ ಆರ್ಭಟಿಸಲು ಏನಾಯಿತು? ಯೆರಿಕೋ ಪಟ್ಟಣ ಬಿದ್ದುಹೋಯಿತು.
여리고성이 무너지는, 우리 앞에 아주 거대한 장애물처럼 예, 적들을 보호하고 있는 그 보호막이 어떻게 되었습니까?
ಅವರ ಮುಂದೆ ಇದ್ದ ದೊಡ್ಡ ಅಡಚಣೆಗೆ ಏನಾಯಿತು? ಅದು ಕ್ಷಣಮಾತ್ರದಲ್ಲಿ ಕುಸಿಯಿತು.
한순간에 다 무너질 뿐 아니라 오히려 그들을 보호하던 그 보호막이 무너짐으로 인해서 여리고 성에 있던 적들마저도 하나님께서 다 멸절을 시켜버렸습니다.
ಹಾಗಾಗಿ ದೇವರು ಯೆರಿಕೋ ನಗರದಲ್ಲಿದ್ದ ಎಲ್ಲಾ ಶತ್ರುಗಳನ್ನು ನಾಶಪಡಿಸಿದರು.
예, 우리의 음성에 이와 같은 권능을 하나님께서 담아놓으셨고 이런 변화를 일으킬 수 있도록 하나님께서 역사하고 계시는 이 시대에 우리가 지금 살고 있습니다.
ದೇವರು ನಮ್ಮ ಧ್ವನಿಯಲ್ಲಿ ಈ ರೀತಿಯ ಶಕ್ತಿಯನ್ನು ಇರಿಸುತ್ತಾರೆ ಮತ್ತು ಈಗ ಅಂತಹ ಬದಲಾವಣೆಯನ್ನು ತರಲು ಅವರು ಸಕ್ರಿಯವಾಗಿ ಕೆಲಸ ಮಾಡುತ್ತಿದ್ದಾರೆ. ನಿಮ್ಮ ಸಾಮರ್ಥ್ಯದಿಂದ ಇದನ್ನು ಮಾಡಲು ನಾನು ನಿಮ್ಮನ್ನು ಕೇಳುತ್ತಿಲ್ಲ.
여러분 능력을 가지고 하라는 게 아닙니다. 하나님께서 주신 하나님의 능력으로 하라는 것이지 여러분 개인의 능력으로서 뭔가를 하자는 것은 절대 아니죠.
ಇದರರ್ಥವು ದೇವರು ನಮಗೆ ನೀಡಿದ ಶಕ್ತಿಯಿಂದ ಇದನ್ನು ಮಾಡಬೇಕೇ ಹೊರತು ನಮ್ಮ ಸಾಮರ್ಥ್ಯದಿಂದ ಅಲ್ಲ ಎಂದಾಗಿದೆ.
예, 하나님을 믿기 때문에 믿음의 마음을 가지고 우리 주변을 깨워나가고 나라를 깨워나가고 또 세상을 깨워나가고 온 지구를 깨워나가는 예, 그런 여러분과 제가 꼭 되시기를 부탁드리겠습니다.
ನಾವು ದೇವರನ್ನು ನಂಬುವುದರಿಂದ ನಾವು ನಮ್ಮ ಸುತ್ತಲಿರುವವರನ್ನು ಮತ್ತು ಸುತ್ತಲಿನ ರಾಷ್ಟ್ರಗಳನ್ನು ನಂಬಿಕೆಯಿಂದ ಎಚ್ಚರಗೊಳಿಸಬೇಕು. ಇಡೀ ಲೋಕವನ್ನು ಎಚ್ಚರಗೊಳಿಸಲು ನಾನು ನಿಮ್ಮನ್ನು ಕೇಳುತ್ತೇನೆ. ಯೆಹೋಶುವನ ಕಥೆಯಲ್ಲಿ ಎಲ್ಲರೂ ಕೂಗಿದ್ದರಿಂದ ಅದ್ಭುತವಾದ ಇತಿಹಾಸವನ್ನು ನಿರ್ಮಿಸಲಾಯಿತು ಮತ್ತು ಗಿದ್ಯೋನನ ಕಥೆಯಲ್ಲಿಯೂ ಇದೇ ರೀತಿಯಾಗಿದೆ, ಅಲ್ಲವೇ?
여호수아의 역사 가운데서도 모두가 외치니까 역사가 일어나고, 또 기드온의 역사 가운데서도 모두가 외치니까 역사가 일어나지 않습니까? 외치지 않고 잠잠하게 있으면 절대 하나님께서는 영적 세계를 깨워주지 않습니다.
ನಾವು ಮೌನವಾಗಿದ್ದರೆ ದೇವರು ಎಂದಿಗೂ ಆಧ್ಯಾತ್ಮಿಕ ಲೋಕವನ್ನು ಎಚ್ಚರಗೊಳಿಸುವುದಿಲ್ಲ.
우리가 외치는 만큼, 깨우는 만큼 일어나게 되어 있으니까 자꾸 깨워야 됩니다.
ನಾವು ಹೆಚ್ಚು ಕೂಗಿದರೆ ಹೆಚ್ಚು ಜನರು ಎಚ್ಚರಗೊಳ್ಳುತ್ತಾರೆ. ಆದ ಕಾರಣ ನಾವು ಅವರನ್ನು ಎಚ್ಚರಗೊಳಿಸುತ್ತಲೇ ಇರಬೇಕಾಗುತ್ತದೆ.
자꾸 깨우고 또 깨우쳐주고 알려놔야 사단의 세력은 점점 힘을 잃어가게 될 것입니다.
ನಾವು ನಿರಂತರವಾಗಿ ಇತರರನ್ನು ಎಚ್ಚರಗೊಳಿಸಿದಾಗ ಸೈತಾನನು ಕ್ರಮೇಣ ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತಾನೆ.
기드온의 그 용사들이 그냥 얌전하게 가만히 있었다고 한다면 미디안의 군대를 전몰시키는 그런 역사는 일어나지 않았겠죠.
ಗಿದ್ಯೋನನ ಯೋಧರು ಸುಮ್ಮನೆ ಇದ್ದಿದ್ದರೆ ಅವರು ಎಂದಿಗೂ ಮಿದ್ಯಾನರ ಸೈನ್ಯವನ್ನು ಸೋಲಿಸಲು ಸಾಧ್ಯವಾಗುತ್ತಿರಲಿಲ್ಲ. ನಾವು ಕೂಗಬೇಕು.
외쳐야 되겠습니다.
ಲೋಕವನ್ನು ಎಚ್ಚರಗೊಳಿಸಲು ದೇವರು ನಮ್ಮ ಧ್ವನಿಗಳಿಗೆ ವಿಶೇಷ ಶಕ್ತಿಯನ್ನು ನೀಡಿರುವುದರಿಂದ ನಾವು ನಮ್ಮ ನೆರೆಹೊರೆಯವರು, ಕುಟುಂಬ ಸದಸ್ಯರು, ಸ್ನೇಹಿತರು, ಪರಿಚಯಸ್ಥರು ಮತ್ತು ಸಹೋದ್ಯೋಗಿಗಳು ಯಾರೇ ಆಗಿರಲಿ ಅವರನ್ನು ಎಚ್ಚರಗೊಳಿಸಬೇಕು.
우리의 목소리에 하나님께서 특별한 세상을 깨울 수 있는 능력을 주셨으니까 기회가 되는 대로 이웃이든 가족이든 아니면 친구든 친지든 직장 동료든 누구라도 우리는 자꾸 깨워가야 되겠습니다.
ಇದು ಸಾಧ್ಯವಾಗುವುದಿಲ್ಲ ಎಂಬ ಆಲೋಚನೆಯನ್ನು ತೆಗೆದುಹಾಕಿ.
그게 안 될 것이라는 생각은 버려버리십시오. 깨우면 하나님을 믿지 않았던 니느웨 성 사람들조차도 하나님을 믿고 회개하게 된다는 것을 믿고서 진행하는 우리 복음이 꼭 되도록 합시다.
ದೇವರನ್ನು ನಂಬದ ನಿನವೆಯರಂತೆ ಜನರನ್ನು ಎಚ್ಚರಗೊಳಿಸುವುದರಿಂದ ಅವರು ದೇವರಲ್ಲಿ ನಂಬಿಕೆ ಮತ್ತು ಪಶ್ಚಾತ್ತಾಪಪಡುತ್ತಾರೆ ಎಂದು ನಂಬುತ್ತಾ ನಾವು ಸುವಾರ್ತೆ ಕಾರ್ಯವನ್ನು ನಡೆಸೋಣ.
네, 그렇게 해서 아버지 어머니께 큰 영광이요 기쁨의 선물을 올려드릴 수 있는 우리 시온의 모든 가족이 되길 부탁드리면서 오늘 말씀은 마치도록 하겠습니다.
ಎಲ್ಲಾ ಚೀಯೋನಿನ ಕುಟುಂಬದ ಸದಸ್ಯರು ಪರಲೋಕ ತಂದೆ ಮತ್ತು ಪರಲೋಕ ತಾಯಿಗೆ ಮಹಿಮೆ ಮತ್ತು ಸಂತೋಷದ ಉಡುಗೊರೆಗಳನ್ನು ಅರ್ಪಿಸುತ್ತಾರೆ ಎಂದು ನಿರೀಕ್ಷಿಸುತ್ತಾ ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
감사합니다.